ನಮಸ್ಕಾರ ಎಲ್ಲರಿಗೂ. ಇಡೀ ಬೆಂಗಳೂರ ಹುಡುಕಾಡಿದ್ರು ನಿಮಗ ಇಷ್ಟು ಕಡಿಮೆ ಬೆಲೆಗೆ ಮತ್ತ ಇಷ್ಟೊಂದು ಒಳ್ಳೆ ಕ್ವಾಲಿಟಿ ಇರುವಂತ ಜ್ಯುವೆಲರ್ಸ್ ಎಲ್ಲಿನೂ ಸಿಗುದಿಲ್ಲ ನೋಡ್ರಿ. ಆದ್ರ DJ fancy jewellers ಅನ್ನೋ ಒಂದ್ ಶಾಪ್ ಒಳಗಂತ್ರುನು ಬಾಳ ಕಡಿಮೆ ರೇಟಿಗೆ ಬಾಳ ಒಂದ್ ಒಳ್ಳೆ ಅಂದ್ರ ಬಾಳ ಚಲೋ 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 ಕ್ವಾಲಿಟಿ ಜ್ಯುವೆಲರ್ಸ್ ಅವ್ರು ಸೇಲ್ ಮಾಡಕತ್ತಾರ. ಯಾಕಂತಂದ್ರ ಅದು ಅವ್ರದ್ದು ಹೋಲ್ಸೇಲ್ ಶಾಪ್ ಆಗಿರ್ತದ. ನಾನು ಬರೇ ನೋಡಾಕ್ ಹೋಗಿದ್ದೀನ್ರಿ, ನನಗ್ ಜ್ಯುವೆಲರ್ಸ್ ನೋಡಾಕ್ ಹೋಗಿ ಈ ವಿಡಿಯೋ ಮಾಡ್ಕೊಂಡ್ ಬಂದೀನಿ. ಯಾಕಂದ್ರೆ ನಿಮಗೆಲ್ಲರಿಗೂ ಹೆಲ್ಪ್ ಆಗ್ಲಿ ಅಂತ ಹೇಳಿ. ಇನ್ನೇನು ಮದ್ವಿ ಸೀಸನ್ ಸಮೀಪ ಬಂತ್ರಿ, ಬಂಗಾರ ರೇಟ್ ಅಂತ್ರುನು ಗಗನಕ್ಕೇರ್ಯದ. ಸೊ ಬಂಗಾರ ಬಂಗಾರ ಅಂಗಡಿಯಾಗನ ಇರ್ಲ್ರಿ, ನಾವಿಲ್ಲಿ ಅದಕ್ಕಿಂತ ಕಡಿಮೆ ರೊಕ್ಕ ಕೊಟ್ಟು ಕೇಸಿಂದ್ರ ಬಂಗಾರದಂಗ ಕಾಣುವಂತ ಜ್ಯುವೆಲರ್ಸ್ ಹಾಕೊಂಡು ಫಂಕ್ಷನ್ ಮಾಡ್ಕೊಳ್ಳೋನ್ರಿ. ಇನ್ನು ಈ ಶಾಪ್ ಅಲ್ಲಿ ಶಾಪಿಂಗ್ ಗೋಸ್ಕರ ಏನೆಲ್ಲ ಫೆಸಿಲಿಟಿ ಐತೆ ಅಂತ ಕೇಳೋಣಂತ ಬರ್ರಿ ಈ ಶಾಪ್ ಅವರಿಗೆ. ಇನ್ನೊಂದು ಹೋಲ್ಸೇಲ್ ಐತಾ ಅಥವಾ ರಿಟೇಲ್ ಕೂಡ ಐತಾ, ಇನ್ನೊಂದು ರೆಂಟ್ಗೂ ಇವ್ರು ಕೊಡ್ತಾರ. ಇನ್ನೊಂದು ನಾವು ದೂರ ಬಾಳ ಇರ್ತೀವ್ರಿ, ಇನ್ನ ಇದು ಬೆಂಗಳೂರೊಳಗದ, ನಾವಿರುದು ಬಿಜಾಪುರ ಬೀದರ, ನಮ್ಗ ಆನ್ಲೈನ್ ಕಳಿಸ್ತೀರಾ ಏನು ಅಂತ ಅನ್ನೋದನ್ನ ಈ ಶಾಪ್ ಅವರಿಗನೆ ಒಂದ್ಸತಿ ಕೇಳ್ಬಿಡೋಣಂತ ಬಂದ್ಬಿಡ್ರಿ.
ಕೊಡ್ತೀರಾ ನೀವು?
ಹೌದು ಮ್ಯಾಮ್.
ಓಕೆ, ಮುಂದೆ ಬನ್ನಿ, ಮುಂದೆ ಬನ್ನಿ. ಇದ್ರ ಮೇಲೆ ಏನು ಪ್ರೈಸ್ ಇದೆ? ಇದೇ ರೆಂಟ್ ಪ್ರೈಸಾ?
ಇಲ್ಲ ಮ್ಯಾಮ್, ಒನ್ ಡೇಗೆ 3000 ಇದೆ.
Okay okay fine. Means ಇದು ಓನ್ಲಿ ವೈಟ್ ಸ್ಟೋನ್ ಇರೋದು ಮಾತ್ರನಾ?
ಹೌದು.
ಇದು ಸ್ಟೋನ್ ನೇಮ್ ಏನು?
AD stone.
AD stone, okay. ಓ, ಇದು ಕೂಡ ರೆಂಟ್ಗಾ?
ಹೌದು.
ಓ, ಸಖತ್ತೈತೆ.
ಜಡಾವು.
ಇದು ಕೂಡ 3000 ಏನೋ ಹೇಳಿದ್ರಲ್ಲ?
ಇದು 5000 ಇದೆ ಒನ್ ಡೇಗೆ.
ಓಕೆ. ಏನು ಇಷ್ಟು ಕಡಿಮೆ ಪ್ರೈಸಿಗೆ ನೀವು ಸೇಲ್ ಮಾಡ್ತಾ ಇರೋದು?
ನಮ್ಮ ಶಾಪ್ ಬಂದು ಹೋಲ್ಸೇಲ್ ಶಾಪ್ ಮ್ಯಾಮ್. ನಾವು ಆಫ್ಟರ್ ಡಿಸ್ಕೌಂಟ್ ಪ್ರೈಸ್ ಹಾಕಿದ್ದೀವಿ.
ಓಕೆ. ಹಾಂ ಹಾಂ
ಮತ್ತೆ ಯಾರಿಗೂ ಡಿಸ್ಕೌಂಟ್ ಮಾಡಲ್ಲ. ಇದ್ರ ಮೇಲೆ ಏನು ಪ್ರೈಸ್ ಇರುತ್ತೆ ಅದೇ ಪ್ರೈಸ್ಗೆ ಕೊಡ್ತೀವಿ.
ಫೈನ್.
ಎಸ್, ನೀವೇ ಕೇಳಿದ್ರಲ್ಲ, ಅವರು ವಾಯ್ಸ್ ಸ್ವಲ್ಪ ಸಣ್ಣಗ್ ಮಾತಾಡಿದಾರೆ, ಅದನ್ನ ನಾನು ಒಂದ್ಸತಿ ರಿಪೀಟ್ ಮಾಡ್ತೀನಿ ನಿಮಗ. ನಾನ್ ಕೂಡ ಅವ್ರಿಗೆ ಸೇಮ್ ಕೇಳಿದೆ, ಹೊರಗಡೆ ಇದೇ ತರ ಜ್ಯುವೆಲರ್ಸ್ ನೋಡಿದ್ರೆ ಇದಕ್ಕಿಂತ ಕಡಿಮೆ ಕ್ವಾಲಿಟಿ ಮತ್ತೆ ಇದಕ್ಕಿಂತ ಜಾಸ್ತಿ ಬೆಲೆಗೆ ಅವ್ರು ಸೇಲ್ ಮಾಡಕತ್ತಾರ, ನೀವ್ಯಾಕೆ ಇಷ್ಟೊಂದು ಒಳ್ಳೆ ಕ್ವಾಲಿಟಿ ಇಟ್ಕೊಂಡು ಇಷ್ಟು ಕಡಿಮೆ ಬೆಲೆಗೆ ಸೇಲ್ ಮಾಡಕತ್ತೀರಿ ಅಂತ ನಾನ್ ಕೇಳಿದಾಗ ಅವ್ರು ಹೇಳಿದ್ರು, ನಮ್ದು ಹೋಲ್ಸೇಲ್ ಶಾಪ್ ಅದ, ಸೊ ಇವಾಗ ಏನ್ ನಾವು ಪ್ರೈಸಸ್ ನ ಹಾಕಿದೀವಿ ಅದೇ ಲಾಸ್ಟ್ ಪ್ರೈಸ್ ಅಂತ ಹೇಳ್ಬಿಟ್ಟು ಅವರು ಹೇಳಿದ್ರು. ಇವಾಗ ಪ್ರತಿಯೊಂದು ಅವರು ಪ್ರೈಸ್ ಇದ್ರ ಮೇಲೆ ಬರ್ದ್ಬಿಟ್ಟಾರ, ಒಂದೊಂದ್ ಕಾಣಿಸ್ತದ ನಿಮಗ, ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿದಾವಂತ ಅಂದ್ರೆ. ಚೋಕರ್ ಇಂದ ಹಿಡಿದು ಲಾಂಗ್ ನೆಕ್ಲೆಸ್ ಇಂದ ಹಿಡಿದು ಬೇತಾಲಿ ಮನೆಯಿಂದ ಹಿಡಿದು ಡಾಬ್ ಇಂದ ಹಿಡಿದು ಪ್ರತಿಯೊಂದು ಇಟ್ಟಿದ್ದಾರೆ ಒಂದ್ ಸೆಟ್ ಅಲ್ಲಿ. ಅದು ಈ ಪೂರ್ತಿ ಸೆಟ್ 2000 ಅಂದ್ರೆ ನೀವ್ ಹೆಂಗ್ ನಂಬ್ತೀರಾ ಹೇಳ್ರಿ, ಅಷ್ಟೊಂದ್ ಚೆನ್ನಾಗಿರೋ ಡಿಸೈನು. ಇನ್ನು ನಾನ್ ಈ ಶಾಪ್ಗೆ ಎಂಟ್ರಿ ಕೊಟ್ಟಾಗ ನನ್ಗನ್ಸಿದ್ದು ಏನಪ್ಪಾ ಅಂತ ಅಂದ್ರೆ, ರಿಟರ್ನ್ ಬರ್ಬೇಕಾದ್ರೆ ನೀವೇನಾದ್ರೂ ಪ್ರತಿಯೊಬ್ರು ಈ ವಿಡಿಯೋ ನೋಡಕತ್ತರು ಈ ಶಾಪ್ಗೆ ಏನಾದ್ರೂ ಹೋಗಿದ್ದೆ ಆದ್ರ ನಿಮಗ್ ಒಂದಲ್ಲ ಎರಡಲ್ಲ ಮೂರ್ ಬೆನಿಫಿಟ್ ಸಿಗ್ತದ. ಏನಪ್ಪಾ ಅಂತಂದ್ರ, ಫಸ್ಟ್ ಒನ್, ನೀವೇನಾದ್ರೂ ಇಲ್ಲಿ ಮಿನಿಮಮ್ ಒಂದು 5ರಿಂದ 6 ಇಲ್ಲ 5ರಿಂದ 10 ಸೆಟ್ನ ನೀವು ಪರ್ಚೇಸ್ ಮಾಡಿದ್ರಿ ಅಂತ ಅಂದ್ರ ನೀವಿರೋ ಊರಲ್ಲಿ ಅಥವಾ ನೀವಿರೋ ಸಿಟಿ ಆಗಿರ್ಬೋದು, ಹಳ್ಳಿ ಆಗಿರ್ಬೋದು, ಅಲ್ಲಿ ಹೋಗ್ಬಿಟ್ಟು ನೀವು ಬೇರೆದವರಿಗೆ ನೀವು ರೆಂಟ್ ಆಗಿ ಕೊಡ್ಬೋದು. ಆಮೇಲೆ ನಿಮ್ಗೆ ಅಮೌಂಟ್ ಕೂಡ ಅರ್ನ್ ಮಾಡಕ್ಕೆ ಈಸಿ ಆಗ್ತದ ಈ ಮದ್ವೆ ಸೀಸನ್ ಅಲ್ಲಿ. ಇನ್ನು ಸೆಕೆಂಡ್ ಒನ್ ಬಂದ್ಬಿಟ್ಟು ಇಲ್ಲಿ ಹೋಲ್ಸೇಲ್ ಅಲ್ಲಿ ತಗೊಂಡು ಹೋಗ್ಬಿಟ್ಟು ನೀವು ನಿಮ್ಮ ಊರಾಗ ಅಥವಾ ನೀವಿರೋ ಏರಿಯಾದಾಗ ಸೇಲ್ ಕೂಡ ಮಾಡ್ಬೋದು. ಸೊ ಹೋಲ್ಸೇಲ್ ಆಗಿ ತಗೊಂಡೋಗಿ ರೀಟೇಲ್ ಕೂಡ ಮಾಡ್ಬೋದು. ಇನ್ನು ಥರ್ಡ್ ಬೆನಿಫಿಟ್ ಏನಪ್ಪಾ ಅಂತ ಅಂದ್ರೆ ನಿಮ್ಮ ಮನೆಯೊಳಗ 4ರಿಂದ 5 ಜನ ಹೆಣ್ಮಕ್ಳು ಇದ್ರಿ ಅಂತ ಅಂದ್ರ ಒಬ್ಬೊಬ್ರು ಒಂದೊಂದ್ ತಗೊಂಡು ಹೋದ್ರು ಪ್ರತಿ ಸತಿ ಒಬ್ಬೊಬ್ರು ಚೇಂಜ್ ಮಾಡಿ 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 ಹಾಕೋಬಹುದು. ಬರೀ ಇನ್ನೊಂದಿಷ್ಟು ಡೌಟ್ ನ ಕ್ಲಿಯರ್ ಮಾಡ್ಕೊಳ್ಳೋಣ.
ಮೇಡಮ್, ಇಷ್ಟೇ ಅಂತ ಏನಾದರೂ ತಗೊಂಡ್ರೆ ಏನಾದರೂ ಆಫರ್ಸ್ ಕೊಡ್ತೀರಾ ನನ್ನ ವ್ಯೂವರ್ಸಿಗೆ?
30,000 ಮೇಲೆ ಬಿಲ್ ಮಾಡ್ಬೇಕಾಗುತ್ತೆ.
Okay, 30 30. Okay,
30,000 ಮೇಲೆ ಬಿಲ್ ಮಾಡಿದ್ರೆ 10 to 15% discount ಇರುತ್ತೆ.
ಟೋಟಲ್ ಅಮೌಂಟಲ್ಲಿ ಅಥವಾ ಪರ್ ಸೆಟ್ ಏನಾದರೂ?
ಪರ್ ಸೆಟ್ ಅಂತ ಇಲ್ಲ, ಟೋಟಲ್ ಅಮೌಂಟ್.
ಓಕೆ ಓಕೆ, ಇಲ್ಲಿ ಬನ್ನಿ. ಇನ್ನೇನು ಮದುವೆ ಸೀಸನ್ ಬಂತು, ಯಾರಾದರೂ ಇದನ್ನು ವಿಡಿಯೋ ನೋಡಿಕೊಂಡು ಆರಾಮ್ಸೆ ಅವರು ಹೆಂಗಂದ್ರೆ ಈ ಥರ ನೀವು ರೆಂಟಲ್ಗೆ ಇಡ್ತಿದ್ದೀರಲ್ಲ ಆ ಥರ ಇಟ್ಕೋಬೋದು. ಇನ್ನು ನಮ್ಮ Uttarkarnataka ಸೈಡ್ ಈ ಥರ ಜ್ಯುವೆಲರ್ಸು ಇನ್ನೂ ಜಾಸ್ತಿ ಕಾಸ್ಟ್, ಇಲ್ಲಿ ಎಷ್ಟೊಂದು ಕಡಿಮೆ ಕಾಸ್ಟ್ ಇದೆ. ಇಲ್ಲಿ ಬನ್ನಿ ಮ್ಯಾಮ್, ಪರ್ಟಿಕ್ಯುಲರ್ ಆಗಿ ಇದಕ್ಕೆ ಬನ್ನಿ. ನೋಡಿ, ಸಖತ್ತಿದೆ ಈ ಬೀಡ್ಸ್ ಸಖತ್ತಿದ್ದಾವೆ. ಇದೊಂದು ಹಾಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಕಾಣುತ್ತೆ. ಲಾಸ್ಟ್ ಟೈಮ್ ಬಂದಾಗ ಇಷ್ಟೊಂದು ಇರಲಿಲ್ಲ ಮ್ಯಾಮ್, ಈ ಟೈಮ್ ಬಂದಾಗ ತುಂಬ ವೆರೈಟೀಸ್ ಇದ್ದಾವೆ. ಚಿಕ್ಕಪೇಟೆಯಲ್ಲಿ ಕೇಳಿದ್ವಿ ಲಾಸ್ಟ್ ಟೈಮ್, ಇದಕ್ಕಿಂತ ಜಾಸ್ತಿ ಕಾಸ್ಟ್ ಇತ್ತು. ಬಟ್ ಇಲ್ಲಿ ನೋಡಿದ್ರೆ ಪೂರ್ತಿ ಕಡಿಮೆ ಇದೆ.
ನಮ್ದು ಹೋಲ್ಸೇಲ್ ಶಾಪ್ ಆಗಿರೋದ್ರಿಂದ ಡಿಸ್ಕೌಂಟ್ ಮಾಡಿ ಪ್ರೈಸ್ ಹಾಕಿರ್ತೀವಿ.
ಹಾ, ಏನಪ್ಪಾ ಅಂತಂದ್ರೆ ನೋಡಿದ್ರೇನೆ ಇಷ್ಟೊಂದು ಕಡಿಮೆನಾ ಅಂತ ಅನ್ಬೇಕು. ಮತ್ತೆ ಕ್ವಾಲಿಟಿ ಕೂಡ ಸೇಮ್ ಅಲ್ಲಿಗಿಂತ ಇಲ್ಲೊಂಚೂರು ಡಬಲ್ನೇ ಐತೆ. ಕ್ವಾಲಿಟಿ ಕೂಡ ಸಖತ್ತಾಗೈತೆ ಇಲ್ಲಿ. ನಾವಿಲ್ಲಿ ಬಂದ್ರೆ ಕ್ವಾಲಿಟಿ ಕೂಡ ಒಳ್ಳೆ ಕ್ವಾಲಿಟಿ ತಗೊಂಡು ಅದು ಕಡಿಮೆ ಬೆಲೆಗೆ ತಗೊಂಡು ಹೋಗ್ಬಿಡ್ಬೋದು. ಸಂಡೇ ಕೂಡ ಓಪನ್ ಇರುತ್ತೆ ನಿಮ್ಮ shop?
Every day open ಇರುತ್ತೆ ma'am.
Morning timings?
Morning 10:30 to night 9 o'clock.
Okay, 10:30 to 9 o'clock. Okay, ಆ ವಿಡಿಯೋ ಕಾಲ್ ಮಾಡಿ ಬೇರೆ ದೂರ ದೂರ ಊರದಿಂದ ತಗೋಬೋದಾ?
ಕೊರಿಯರ್ ಅವೈಲೇಬಲ್ ಇರುತ್ತೆ.
ಅವ್ರಿಗೆ ಹೆಂಗೆ ತೋರಿಸ್ತೀರಾ ನೀವು?
ವಿಡಿಯೋ ಕಾಲ್ ಅವೈಲೇಬಲ್ ಇರುತ್ತೆ.
ಫೋಟೋಸ್ ಬೇಕಂದ್ರೆ ಸೆಂಡ್ ಮಾಡ್ತೀರಾ?
ಫೋಟೋಸ್ ಸೆಂಡ್ ಮಾಡ್ತೀವಿ.
ಓಕೆ, ಹ್ಞೂ,
ವಿಡಿಯೋ ಕಾಲ್ ಅವೈಲೇಬಲ್ ಇರುತ್ತೆ, ಫೋಟೋಸ್ ಸೆಂಡ್ ಮಾಡ್ತೀವಿ. ಅದ್ರಲ್ಲಿ ಪರ್ಚೇಸ್ ಮಾಡಿ ಆನ್ಲೈನ್ ಪೇಮೆಂಟ್ ಇರುತ್ತೆ.
ಓಕೆ, ಮಾಡಿ ಕಳಿಸ್ತೀರಾ?
ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ನಾವು ಕೊರಿಯರ್ ಮಾಡ್ಕೊಡ್ತೀವಿ.
ಕೊರಿಯರ್ fees ಎಲ್ಲ ಅವರೇ ಪೇ ಮಾಡಬೇಕಲ್ಲ ಯಾರು ತೊಗೊತಿದ್ದೀರಂತ?
1 to 100 rupees ಅಷ್ಟೇ ಕೊರಿಯರ್ ಚಾರ್ಜಸ್.
Okay, fine.
ಎಸ್, ನೀವೇ ಕೇಳಿದ್ರಲ್ಲ, ಇಷ್ಟಂತ ತಗೊಂಡ್ರೆ ಅವರು ಆಫ್ ಆಗಿ ಕೊಡ್ತಾರ. ಇನ್ನೊಂದು ನಿಮ್ಗೆ ನೀವೆಲ್ಲಿ ಕುಂತೀರಿ ಅಲ್ಲೇ ಕುತ್ಕೊಂಡು ವಿಡಿಯೋ ಕಾಲ್ ಮುಖಾಂತರ ಕೂಡ ಇದನ್ನ ನೀವು ಆರ್ಡರ್ ಮಾಡ್ಕೋಬಹುದು. ಇನ್ನು ನಾವು ಬೆಂಗಳೂರೊಳಗೆ ಇರ್ತೀವಿ, ಶಾಪ್ ವಿಸಿಟ್ ಮಾಡ್ತೀವಿ ಅಂತ ಅನ್ನೋರು, ಇದು ಡೈಲಿ ಓಪನ್ ಇರುತ್ತೆ. ಮಾರ್ನಿಂಗ್ 10:30ರಿಂದ ರಾತ್ರಿ 9ರ ತನಕ ಇರುತ್ತೆ. ಸೊ ಆ ಟೈಮಲ್ಲಿ ಹೋಗ್ಬಿಟ್ಟು ನೀವು ಇದನ್ನ ನೋಡ್ಕೊಂಡು ಬರ್ಬೋದು, ಇಷ್ಟಪಟ್ಟು ತಗೊಂಡು ಬರ್ಬೋದು. ಸೊ ಇಲ್ಲಿ ನಿಮ್ಗೇನು ಒಂದು ಬ್ರೈಡಿಗೆ ಬೇಕಾಗಿರುವಂತ ಪ್ರತಿ ಸೆಟ್ ಇದೊಂದೇ ಶಾಪ್ ಒಳಗೆ ಸಿಗುತ್ತಂತ ಹೇಳ್ಬೋದು, ಅದು ಅತಿ ಕಡಿಮೆ ಬೆಲೆಯಲ್ಲಿ. ಸೊ ಈ ವಿಡಿಯೋ ಇಷ್ಟ ಆಗಿರ್ತದ ನಿಮ್ಗೆ ಏನಾದ್ರು ಇಷ್ಟ ಆಗಿತ್ತಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಇನ್ನು ಯಾರಿಗಾದ್ರೂ ಜ್ಯುವೆಲರ್ಸ್ ಬೇಕು ಅಂತ ಅನ್ನೋರಿಗೆ, ನಿಮ್ಮ ಫ್ರೆಂಡ್ಸಿಗೆ ಪ್ರತಿಯೊಬ್ಬರಿಗೂ ಶೇರ್ ಮಾಡಿಬಿಡ್ರಿ. ಯಾಕಂದ್ರೆ ಇದೊಂದೊಳ್ಳೆ ಶಾಪ್ ಅಂತ ಹೇಳ್ಬೋದು ಜ್ಯುವೆಲರ್ಸ್ನ ಪರ್ಚೇಸ್ ಮಾಡಕ. ಇನ್ನು ಈ ಶಾಪ್ ಎಲ್ಲಿ ಬರ್ತದಂತ ಪರ್ಟಿಕ್ಯುಲರ್ ಆಗಿ ನಿಮ್ಗೆ ನೋಡಬೇಕು, ತಿಳ್ಕೊಬೇಕು ಅಂತ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಮೆನ್ಷನ್ ಮಾಡಿರ್ತೀನಿ, ಹೋಗ್ಬಿಟ್ಟು ಚೆಕ್ ಮಾಡ್ಕೋರಿ. ಇನ್ನು ಈ ಶಾಪ್ ಫಸ್ಟ್ ಫ್ಲೋರ್ ಅಲ್ಲಿ ಇರೋದ್ರಿಂದ ಸ್ಟಾರ್ಟಿಂಗ್ ಕೆಳಗಡೆ ಹೋದ್ರೆ ನಿಮಗೆ ಕಾಣಿಸುತ್ತೋ ಇಲ್ಲೋ ಗೊತ್ತಿಲ್ಲ. ಸೊ 9th cross ಬಂದ್ಮೇಲೆ ಪದ್ಮಾಂಜಲಿ ಮಿನಿ ಮಾರ್ಕೆಟ್ ಅಂತ ಅದ. ಸೊ ಅದ್ರ ಮೇಲ್ಗಡೆ ಅದ ರೀ ಇದು ಶಾಪ್, ದೇವರಾಜ್ ಫ್ಯಾನ್ಸಿ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು ಅಲ್ಲೋಗಿ ಚೆಕ್ ಮಾಡ್ಕೋರಿ. Thank you.